ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಅಕ್ಕವ್ರ ಊರಿಗೆ ಹೋಗ್ತಾ ಇದ್ದೀವಿ. ಯಾಕಂತಂದರೆ ನಾಳೆ ನಮ್ಮ ಅಕ್ಕವ್ರ ಅಣ್ಣ ತಮ್ಮದಿವ್ರ ಮನೇಲಿ ಗೃಹ ಪ್ರವೇಶ ಇದೆ. ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋದು ಕಷ್ಟ, ಆದರೆ ಹೋಗ್ತೀವಲ್ಲ ಹೆಂಗಿದ್ರು. ಇವಾಗ ಸಂಜೆನೇ ಹೋದರೆ ಬೆಳಗ್ಗೆ ಸಮಾಧಾನಕ್ಕೆ ಗೃಹ ಪ್ರವೇಶ ಮುಗಿಸ್ಕೊಂಡು ಸಂಜೆ ಹೊತ್ತಿಗೆ ಬರ್ಬೋದು ಅಂತ ಹೇಳಿ. ಇವತ್ತಿನ ತಿಂಡಿ ಇಡ್ಲಿ ವಡೆ ಎಲ್ಲ ಆಗಿತ್ತು. ಎಲ್ಲ ಪಾತ್ರೆಗಳೆಲ್ಲ ಕ್ಲೀನ್ ಆಗಿದೆ ನೋಡಿ. ಇಡ್ಲಿ ಪ್ಲೇಟ್ ಎಲ್ಲ ತೊಳೆದಿಟ್ಟಿದ್ದೀನಿ. ಈಗ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ. ವಡೆಗಳೆಲ್ಲ ಇನ್ನೂ ಸ್ವಲ್ಪ ವಡೆ ಇದೆ. ನನ್ನ ಮಗನೂ ಕೂಡ ಇವತ್ತು ಹೊರಡ್ತಾ ಇದ್ದಾನೆ. ಅವನು ಕೂಡ ಹಾಗೆ ಇವತ್ತು ಅವನಿರೋದ್ರಿಂದಲೇ ನಮ್ಮ ಅಕ್ಕವ್ರು ಅವನ್ನ ಕರೀತಲೇ ಇದ್ರು, ಬಾ ಹೋಗಿವೆ ಅಂತ ಹೇಳಿ. ಇವತ್ತು ಹೋದರೆ ಅವನು ಬೆಳಗ್ಗೆ ಅಲ್ಲಿಂದಲೇ ಕಾಲೇಜ್ಗೆ ಹೋಗೋದಕ್ಕೆ ಸರಿಯಾಗುತ್ತೆ ಅಂತೇಳಿ ಹೊರಡ್ತಾ ಇದ್ದೀವಿ. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಊಟ ಮುಗಿಸ್ಬೇಕು ಅಂದರೆ 1:45 2 ಗಂಟೆಗೆಲ್ಲ ಬಸ್ ಇದೆ. ರೇಖಾ, ನಾನು, ರಿಷುನು ಕೂಡ ಕ್ಲಾಸಿಂದ ಕರ್ಕೊಂಡು ಹೋಗೋಣ ಅಲ್ಲಿಂದಲೇ ಅಂತ. ಅಂದರೆ ಅವನು ಕ್ಲಾಸ್ ಮುಗಿಸ್ಕೊಂಡು ಬರಬೇಕಾದ್ರೆ ಗುಬ್ಬಿಲೆ ಅವನು ಕೂಡ ಬಸ್ ವ್ಯಾನ್ ಇಳಿಸ್ಕೊಂಡ್ರೆ ಅಲ್ಲಿಂದ ಹೋಗ್ಬೋದು ಅಂತ. ಅನ್ನ, ಸಾಂಬಾರು, ಇಡ್ಲಿ ಎಲ್ಲ ಇದೆ. ಊಟ ಮುಗಿಸ್ಕೊಂಡು ಹೋಗಬೇಕು. ವ್ಲಾಗ್ ಇಲ್ಲಿಗೆ ಶುರು ಮಾಡ್ತಾ ಇದ್ದೀನಿ. ನೋಡೋಣ ನಮ್ಮ ಅಕ್ಕವ್ರ ಊರಲ್ಲಿ ಏನು ಮಳೆ ಎಲ್ಲ ತುಂಬ ಚೆನ್ನಾಗಾಗಿದೆ. ಕಳೆದ ಬಾರಿ ಅಂದರೆ ನಮ್ಮ ಅಕ್ಕನ ಮಗನ ಮದುವೆ ಟೈಮಲ್ಲೇ ನಾವು ಹೋಗಿದ್ವಿ. ತುಂಬ ಚೆನ್ನಾಗಿ ಮಳೆ ಬಂದಿತ್ತು, ಗದ್ದೆಗಳೆಲ್ಲ ಇತ್ತು, ಅಲ್ಲೆಲ್ಲ ಓಡಾಡಿ ವಿಡಿಯೋ ಮಾಡಿದ್ವಿ. ಇವತ್ತು ಮಳೆ ಸ್ವಲ್ಪ ಕಡಿಮೆ ಆಗಿದೆ. ನೀರೇನಾದರೂ ಹರಿತಾ ಇದ್ದರೆ ಹೋಗೊಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತಲೂ ಕೂಡ ಹೊರಟಿದ್ದೀವಿ. ಹೊರಡೋಣ, ಊಟ ಮುಗಿಸ್ಕೊಂಡು ಹೊರಡ್ತೀನಿ. ಸರಿ, ನಮ್ಮ ಮನೆಯವ್ರಿಗೆ ನಾನು ಹೋಗಿ ಬರ್ತೀನಿ ಅಂತ ಹೇಳಿದ್ದಕ್ಕೆ ಅವರು ಹೇಳಿದ ಡೈಲಾಗ್ ನೋಡಿ ಹೆಂಗಿತ್ತು ಅಂತ. ರೀ ಬರಲಾ?
ಹ್ಞೂ. ಬರ್ಲಾ ಬರ್ಲಾ ಅಂದ್ಕೊಂಡು ದಿನ ಹಂಗೆ ಹೋಗ್ತಲೇ ಇರು, ಒಂದಿವ್ಸ ಹಂಗೆ ಹೋಗ್ಬಿಡ್ತೀಯ ಆಮೇಲೆ. ದಿನ ಬರ್ಲಾ ಬರ್ಲಾ
ದಿನ ಎಲ್ಲಿಗೆ ಹೋಗ್ತಾ ಇದ್ದೀನಿ ನಾನು?
ಎಂತಾನೆ ನಿಂತಿದ್ಯಾ, ಹೋಗ್ತಲೇ ಇದೆಯಲ್ಲ. ದಿನ ಬರ್ಲಾ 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 ಅಂತ.
ನೀವು ಬರೀವ್ರಾ?
ದಿನ ನಾ ಬರಲ್ಲ ಕಣ.
ನೀನು ಬಿಟ್ಟು ಹೊರಟಿರೋದಕ್ಕೆ ನೋಡಿ ಡೈಲಾಗು, ಅವ್ರನ್ನ ಬಿಟ್ಟು ಹೊರಟಿರೋದಕ್ಕೆ ಬಂದಿದ್ದು.
ಏನು
ಅವರು ಹೊರಡ್ಬೇಕಾಗಿತ್ತೇನೋ, ನಾವು ಈ ಸತಿ ಅವ್ರನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಅದಕ್ಕೇನ್ರಿ?
ಇಲ್ಲಪ್ಪ, ನಮ್ಮ ಕೈಲಿ ಹಂಗೆ ಓಡಾಡೋಕ್ಕಾಗಲ್ಲ, ನೀನೇ ಓಡಾಡು.
ಸರಿ, ಈಗ ಬರಲಾ? ಬಸ್ಸಿಗೆ ಟೈಮ್ ಆಯಿತು.
ಹ್ಞೂ ಸರಿ.
ಮನೆ ಕಡೆಗೆ ಹುಷಾರು.
ವಾ ವಾ ವಾ. ಹ್ಞೂ
ಬಾಕ್ಲಾಗ್ತಲೇ ಎಲ್ಲೂ ಹೋಗ್ಬೇಡ್ರಿ, ಬೆಕ್ಕೆಲ್ಲ ಒಳಗೆ ಬರುತ್ತೆ.
ಹ್ಞೂ. ಬರ್ಬೇಕಾದ್ರೆ ಫೋನ್ ಮಾಡಿ ಬಾ.
ಹಾಂ,
ಬರ್ಬೇಕಾದ್ರೆ ಫೋನ್ ಮಾಡಿ ಬಾ.
ಯಾಕೆ
ಅಲ್ಲ ಕೇಳಿದೆ.
ಮನೇಲಿ ಯಾರಿಗೆ ಯಾರನ್ನಾರ ಬೇರೆಯವ್ರನ್ನೆಲ್ಲ ಕರ್ಸಿರ್ತೀಯ ಇಲ್ಲ ನೀವೇ ಹೋಗಿರ್ತೀರ?
ಏನೋ.
ನೋಡಿ ಯಾವ ರೀತಿ ಡೈಲಾಗ್ ಹೇಳ್ತಾವ್ರೆ, ಬರ್ಬೇಕಾದ್ರೆ ಇನ್ಫಾರ್ಮ್ ಮಾಡಿ ಬರ್ಬೇಕಂತೆ. ಸರಿ ಬನ್ನಿ ಫ್ರೆಂಡ್ಸ್, ಟೈಮ್ ಆಗ್ತೈತೆ ಹೊರಡೋಕ್ಕೆ. ಬಸ್ ಕೂಡ ಟೈಮ್ ಆಯಿತು ನೋಡಿ. ಇವಾಗ ಟೈಮ್ ಬಂದು 1:15, 1:30ಗೆ 1:45ಗೆಲ್ಲ ಬಸ್ ಬರುತ್ತೆ. ಪಾಪಾ ಯೋಗಿ, ಟೈಮ್ ಆಯ್ತು, ಊಟ ಮಾಡ್ಬಾ, ಬೇಗ ಬಾ. ಸರಿ ಗೈಸ್, ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋಗಳು ಇಷ್ಟವಾಗ್ತಿದೆ ದಯವಿಟ್ಟು ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಮ್ಮ ವ್ಲಾಗ್ ಇಷ್ಟ ಆದರೆ ಸಪೋರ್ಟ್ ಮಾಡಬೇಕು ಅಂತ ನಿಮಗೆ ಮನಸ್ಸಿದ್ರೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಬರ್ತಾ ಇದೆಯಾ?
ಕೇಳಿಸ್ತೇನ್ರಿ ರೀ?
ಹಾಂ.
ಅದೇ ರಾತ್ರಿ ಊಟ ಅನ್ನಿರುತ್ತೆ, ಫ್ರಿಡ್ಜಲ್ಲಿ ಮಜ್ಜಿಗೆ ಐತೆ, ಪಲ್ಯ ಐತೆ, ಸಾಂಬಾರ್ ಐತೆ.
ಹಾಂ.
ಅಲ್ಲಿ ಅಂಗಡಿ ತಕ್ಕೆ ರಾತ್ರಿಗೆ ಊಟ ಬೇಡ ಅಂತ ಹೇಳು, ನಾನು ಹೇಳೋಗ್ತೀನಿ. ಆದ್ರೆ ಏ ನೀವು ವಡೆ ಎಲ್ಲಿರುತ್ತೆ?
ವಡೆ ವಡೆ ಇದೆ.
ವಡೆ ಖಾಲಿ ಮಾಡ್ಬಾ ನೀನು.
ಫೋನ್ ಫೋನ್ ಬರ್ತೈತೆ.
ಬಾರಪ್ಪ ಈಗ ಆಕೆ ಬಾರ ಯೋಗಿ.
ಹಲೋ,
ಬಂದೇನಮ್ಮ?
ಯಾಕಮ್ಮ, ಎಷ್ಟೊತ್ತಿಗಮ್ಮ ಬೇಕಂತಿ?
ಯಾರು? 1:40ಕ್ಕೆ ಹೋಗೋಣ. 1:40ಕ್ಕೆ ಹೋಗೋಣ ಅನ್ನೋ.
1:30.
1:30ಗಂತ
ಹಾಂ,
ತಗಬಾ.
ಸರಿ ಸರಿ.
ಆ ಯಾಕೆ
ಬ್ಲೂಟೂತ್ ಎಲ್ಲೈತೆ? ಅಲ್ಲಿ ಕನೆಕ್ಟ್ ಆಗೈತೆ ಫೋನು.
ಈಗ ಬಾರಮ್ಮ.
ಬ್ಲೂಟೂತ್ ಎಲ್ಲೈತೆ ಹೇಳು.
ಈಗ ನಿನ್ನವೆಲ್ಲ ಬಟ್ಟೆಗಳೆಲ್ಲ ಇಕ್ಕೊಂಡ ಬ್ಯಾಗ್ ಎಲ್ಲ ಇಟ್ಕೊಂಡೇನೋ?
ಏನು ಹಿಂಗೆ ಇಕ್ಕಿದ್ಯಾ? ನನಗೆ ಇದು ಬೇಡ, ನನಗಿದು ಬೇಡ, ಇಡ್ಲಿ ಬೇಡ.
ಯಾಕಪ್ಪ ಇಡ್ಲಿ ತಿನ್ನು, ಒಂದೇ ಒಂದ್ ತಕೊಂತೀನಿ ತಿನ್ನಪ್ಪ ಅಷ್ಟ,
ಸೊ ಪಲ್ಯ ಯಾಕೆ ಅಲ್ಲಿಗೆ? 1:30 ಅಂತೆ. ಟೈಮ್ ಎಷ್ಟು? 1:20. 10 ನಿಮಿಷದಲ್ಲಿ ಏನು ತಿಂತೀಯ?
ಬೇಗ ಬೇಗ ತಿನ್ನು ಸಾಕಾ?
ಹ್ಞೂ, ತಿಂತಾರೆ ಬೇಕಾದ್ರೆ.
ಟೈಮ್ ಆತು, ಎಷ್ಟು ಬೇಗ ಬೇಗ ಹೊರಟ್ರು ಟೈಮ್. ನಂದೆಲ್ಲ ರೆಡಿ ಆದ್ರೂ ನಿಮ್ದೇ ಆಗಲ್ಲ. ಹಾ ಹೇಳೋ ಟೈಮ್ ಆತು, ಬಾ ಹೋಗೋಣ ಹಂಗಾರೆ.
ಬರೋಣ, ಬಾಯ್.
ಹ್ಞೂ.
ಹ್ಞೂ ಅಂತೀಯ, ಬಾಯ್.
ಇನ್ನು ಈ ಸೆಮ್ ಮುಗಿಸ್ಕೊಂಡೆ ಬರೋದು, ಅದೇನೇ ನಿನ್ನವೆಲ್ಲ ಹೇಳ್ ಕಳ್ಸು
ಬರುತ್ತಾ?
ಹ್ಞೂ, ಗೊತ್ತಾಯ್ತು.
ಹಾಂ.
ಹ್ಞೂ.
ಹಾಂ.
ಈ ಸೆಮ್ಮು.
ಈ ಸೆಮ್ ಐತೆ.
ಹಾಂ ಹಾಂ.
ಹಾಂ, ಮರಿಯಪ್ಪ. ಹಾಂ.
ನಾವು ಮನೆಯಿಂದ ಬಂದಮೇಲೆ ಗುಬ್ಬಿಯಲ್ಲಿ ಸ್ವಲ್ಪ ಪಾರ್ಲರಿಗೆ ಬಂದ್ವಿ. ಅಲ್ಲಿ ನನ್ನ ವೀವರ್ಸ್ ಒಬ್ಬರು ನನ್ನನ್ನು ಗುರುತಿಸಿ ಮಾತಾಡ್ಸಿದ್ರು, ತುಂಬ ಖುಷಿಯಾಯಿತು. ಇತ್ತೀಚೆಗಂತೂ ಸಾಕಷ್ಟು ಜನ ನನ್ನನ್ನು ಗುರುತಿಸಿ ಮಾತಾಡ್ಸ್ತಿರ್ತಾರೆ. ನನಗಂತೂ ತುಂಬ ಖುಷಿ ಜೊತೆ ಹೆಮ್ಮೆ ಅಂತಲೂ ಕೂಡ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ನಾವಿರೋದು, ಅವರಿರೋದು ಜಿಲ್ಲೆ ಮತ್ತು ಬೇರೆ ಬೇರೆ ಜಿಲ್ಲೆ ಮತ್ತು ತಾಲೂಕುಗಳಿಂದ ನಮ್ಮನ್ನು ಗುರುತಿಸಿ ಮಾತಾಡ್ತಾರೆ ಅಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ನಾವಿವಾಗ ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇವಾಗಂತೂ ತುಮಕೂರು ಬಸ್ ಸ್ಟ್ಯಾಂಡು ತುಂಬ ದೊಡ್ಡದಾಗಿ, ತುಂಬ ಅಂದರೆ ಯಾರೂ ಕೂಡ ಕನ್ಫ್ಯೂಸ್ ಆಗದಲ್ಲೇ ರೀತಿ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಕೂಡ ನಮ್ಮ ಅಕ್ಕವ್ರ ಊರಿನ ಬಸ್ ಹತ್ಕೊಂಡು ಇವಾಗ ನಮ್ಮ ಅಕ್ಕವ್ರ ಊರಿಗೆ ಹೊರಟ್ವಿ. ಬಸ್ ಬಂದಿದ್ದು 6 ಗಂಟೆಗೆ. ನಾವು 1:30ಗೆ ಮನೆ ಬಿಟ್ಟು ಗುಬ್ಬಿಲಿ ಪಾರ್ಲರು ರಿಶುನ್ ಕರ್ಕೊಂಡು ಅದೆಲ್ಲ ಮಾಡಿಕೊಂಡು ನಾವು ತುಮಕೂರಿಗೆ ಬರೋದ್ರೊಳಗಡೆ 4:30 5 ಗಂಟೆ ಆಗಿತ್ತು. ಒಂದು ಅರ್ಧ ಗಂಟೆ ಬಸ್ಸಿಗೆ ವೆಯ್ಟ್ ಮಾಡಿದ್ವಿ. ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು ಬಸ್ಸಲ್ಲೊಂದು ಆಶ್ಚರ್ಯಕಾರಿ ಅಂತ ಅದು ಆಶ್ಚರ್ಯ ಅಂತ ಏನಲ್ಲ, ತುಂಬ ಕಷ್ಟಪಟ್ಟು ತುಂಬ ಚೆನ್ನಾಗಿ ಈ ಜೇಡ ತನ್ನ ಮನೆಯನ್ನು ಬಸ್ಸು ಹೋಗೋ ಫಾಸ್ಟಲ್ಲೂ ಕೂಡ ಸ್ವಲ್ಪನೂ ಕೆಳಗೆ ಬೀಳ್ದಲೇ ಈ ರೀತಿಯಾಗಿ ಎಷ್ಟು ಸೇಫಾಗಿ ಎಷ್ಟು ಹತ್ರ ಹತ್ರಕ್ಕೆ ಎಣಿಗೆಯನ್ನು ಹಾಕಿ ಆತ ಯಾವ ರೀತಿ ಅಂಟಿಸ್ತಾ ಇತ್ತು ಅಂದರೆ ನಮಗಂತೂ ಖುಷಿನೇ ಆಯಿತು. ತನ್ನ ಮನೇನ ಅಂದರೆ ಬಲೆನ ಎಣ್ಕೊತಾ ಇತ್ತು. ಅದನ್ನು ಸ್ವಲ್ಪ ನೋಡಿಕೊಂಡು ಮಾತಾಡಿಕೊಂಡು ವಿಡಿಯೋ ಮಾಡಿಕೊಂಡು ನಾವು ಈಗ ನಮ್ಮ ಅಕ್ಕವ್ರು ಈ ಬೆಟ್ಟ ನೋಡಿದ್ರೆ ನಮ್ಮ ಅಕ್ಕವ್ರೂರು ತುಂಬ ಚೆನ್ನಾಗಿ ಅಯ್ಯೋ ಬಂದೇ ಬಿಟ್ವಿ ಅಂತ ಅನಿಸುತ್ತೆ. ಇದು ನಮ್ಮ ಅಕ್ಕವ್ರ ಮದುವೆ ಆಗಿಂದಲೂ ಕೂಡ ಈ ಬೆಟ್ಟ ನೋಡ್ತಲೇ ಇದ್ದೀನಿ. ಒಂದು 5-6 ಸಲ ಹತ್ತಿದ್ದೀನೂ ಕೂಡ, ಆದರೆ ವಿಡಿಯೋ ಮಾಡಿರಲಿಲ್ಲ. ಸದ್ಯದಲ್ಲೇ ಹತ್ತೋ ಪ್ಲ್ಯಾನ್ ಕೂಡ ಇದೆ. ಎಲ್ಲರೂ ಸೇರಿಕೊಂಡಾಗ ನೆಕ್ಸ್ಟ್ ಟೈಮ್ ಹತ್ತಿ ಬೆಟ್ಟದಲ್ಲಿ ಯಾವ ರೀತಿ ಇದೆ ವೇವು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಬಂದ್ವಿ, ನಮ್ಮ ಅಕ್ಕವ್ರೂರು ಬಸ್ ಸ್ಟ್ಯಾಂಡಲ್ಲಿ ಇಳಿದ್ವಿ. ನಮ್ಮ ಮಾಮ ಮತ್ತು ರೇಣು ಇಬ್ಬರು ಕೂಡ ಬಂದಿದ್ದರು ನಮ್ಮನ್ನು ಕರ್ಕೊಂಡೋಗೋದಕ್ಕೆ ಅಂತೇಳಿ. ಅವತ್ತು ಆ ಊರಲ್ಲಿ ಗಣೇಶನ ಬಿಡ್ತಾಯಿದ್ರು, ಅದಕ್ಕೆಲ್ಲ ಲೈಟ್ ಅರೇಂಜ್ಮೆಂಟ್ ಆಗಿತ್ತು. ನಾನು ರೇಖಾ ಇವಾಗ ಹೊರಡ್ತಾ ಇದ್ದೀವಿ ಅಲ್ಲಿಂದ. ನಾವು ಗಾಡೀಲಿ ಬೇಡ, ನಡ್ಕೊಂಡೆ ಮಾತಾಡ್ತಾ ಹೋಗೋಣ ಅಂತೇಳಿ ನಮ್ಮ ರೇಣು ಗಾಡಿಗೆ, ಅಂದರೆ ರೇಣು ಅಂದರೆ ನಮ್ಮ ಅಕ್ಕನ ಮಗನ ಗಾಡಿಗೆ ಬ್ಯಾಗ್ಗಳೆಲ್ಲ ಇಟ್ಟು ನಾವೆಲ್ಲರೂ ಕೂಡ ನಡ್ಕೊಂಡೇ ಹೊರಟ್ವಿ.
ಕೊಡ್ರಿ ಕೊಡ್ರಿ.
ಯಾವ ಇಲ್ಲ
ಅಲ್ಲ ಕತ್ಲೆ ಹೆಂಗ ರೇಣು ರೇಣು ಏನಂದಪ್ಪ ಬಸ್ ಇಳ್ದಾಗ ಏನಂದ?
ಏನೋ ಗೊತ್ತಿಲ್ಲ.
ಏ ನೋಡೆ,
ಏನವ್ವ ನೀನು?
ಏ ಈಗಿಲ್ಲ ಹೇಳು ನೋಡಿ. ಈಗ ಈ ದಾರಿಲಿ ಈ ವೆದರಲ್ಲಿ ನಿಂಗೆ ಏನ್ ನೆನಪು ಬತ್ತೈತೆ ಹೇಳು? ಹಿಂಗ್ ನಡ್ಕೊಂಡು ಹೋಗ್ತಾ ಇದ್ರೆ ನಿಂಗೇನು ನೆನಪು ಬತ್ತೈತೆ? ಯಾವ್ದಾದ್ರು ನೆನಪು ಬತ್ತೈತಾ ಏನಾದ್ರು ಹಾಡು?
ಏನು ಗಣಪತಿ ಬಿಡ್ತವ್ರ ಬೀಚಿಗೆ ಹೋಗ್ಬೇಕು ಅನ್ಸುತ್ತೆ.
ಗಣಪತಿ ಬಿಡತಕ್ಕ.
ಹೋಗಿವ
ಯೋಗಿ ನಿನ್ಗೇನ್ ಅನ್ನಿಸ್ತೈತೆ ಹೇಳು ಈ ವೆದರಲ್ಲಿ ಹಿಂಗ್ ನಡ್ಕೊಂಡು ಹೋಗ್ತಾ ಇರೋದು
ನಾವ್ ಇದ್ರ ಬಗ್ಗೆ ಜಾಸ್ತಿ ಮಾತಾಡಕ್ ಇಷ್ಟಪಡಲ್ಲ.
ಹೆಂಗ ಹೇಳ ಹೇಳ. ಬೆಟ್ಟ ನೋಡಿ ಹೆಂಗ್ ಕಾಣಿಸ್ತೈತೆ.
ಮಾತಾಡು.
ಈ ಬೆಟ್ಟ ನೋಡ್ರಲ್ಲಿ ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ.
ಬೆಟ್ಟ ಬೆಟ್ಟ ಇದ್ದಂಗೆ ಐತೆ ಬಾ.
ತುಂಬಾ
ವಾವ್,
ಓ ನಾನೇನ ಹೇಳ ರಿಷು,
ಏನು
ಬೆಟ್ಟ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತೈತೆ. ಮಳೆ ಬಂದಿದ್ರೆ ರಿಷು
ಏನ್ ಮಾತಾಡಲ್ಲ.
ಈ ವೆದರಲ್ಲಿ ಈ ಕತ್ಲೆಯಲ್ಲಿ ಏ ಬೇಡ ಬಾ ಇಲ್ಲಿ ನಾನು ಮಾತಾಡಿಸ್ತೀನಿ.
ಏ ನೀನ್ ಮಾತಾಡ್ ಈಗ ಬಾ. ಈಗ ಆಯ್ತು, ವಿಡಿಯೋ ಬೇಡ, ಈಗ ಮಾತಾಡು. ಏನ್ ಮಾತಾಡ್ತೀಯ?
ಹಳ್ಳಿ ಹಳ್ಳಿ ರೋಡಿನಲ್ಲಿ ಈಗ ವೆದರು ತುಂಬ.
ಈಗ ವೆದರ್ ಹೇಗಿದೆ ಹೇಳು. ನೀನ್ ಆಡ್ತೀಯ ಈಗ ವಿಡಿಯೋ ಹಿಡಿ ಅದನ್ನ ಹಂಗ ಆಡೋದ್ನ ಅದ ನೀನು.
ಏ ಬರ್ರಮ್ಮ, ತಲೆನೋವು ಬಂತು. ಮಧ್ಯಾಹ್ನ 1:30ಗೆ ಹೊರಟು 6 ಗಂಟೆಗೆ ಬರ್ತಾ ಇದೀವಿ ಮಂತಕ್ಕೆ.
shopping.
ಬೆಳಗ್ಗೆ ನಮ್ಮ ಅಕ್ಕವ್ರ ಅಣ್ಣ ತಮ್ಮದಿದ್ದು, ನಮ್ಮ ಅಕ್ಕವ್ರ ಮನೆ ಹತ್ರನೇ ಮನೆ ಇದ್ದಿದ್ದರಿಂದ ಬಸ್ಸಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಜನ ಈ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದು. ಆ ಸಂಜೆಲಿ ಲೈಟ್ ಬೆಳಕಲ್ಲೂ ಕೂಡ ನಡ್ಕೊಂಡು ಹೋಗ್ತಿದ್ದು. ಅದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ವ್ಯೂ. ನಾನು, ರೇಖಾ, ರಿಷು ಈ ರೀತಿ ಗದ್ದೆಗಳು ನಮ್ಮೂರ ಕಡೆ ಎಲ್ಲ ಇರೋದಿಲ್ಲ. ಕಳೆದ ಸಲ ಬಂದಾಗ ನಮ್ಮ ರೇಣು ಮದುವೆ ಟೈಮಲ್ಲಿ ಮಳೆ ಬರ್ತಿತ್ತು. ಆ ಗದ್ದೆಲೆಲ್ಲ ವಿಡಿಯೋ ರೀಲ್ಸು ಎಲ್ಲ ಮಾಡಿದ್ದೆ, ಅದು ತುಂಬ ಚೆನ್ನಾಗಿತ್ತು ಆ ನೇಚರು. ಈಗೂ ಕೂಡ ನೋಡಿಕೊಂಡು ಎಲ್ಲರೂ ಕೂಡ ಈ ರೀತಿ ಗದ್ದೆಯಲ್ಲಿ ನಾವು ಗದ್ದೆ ಹಳ್ಳಿ ಹಾಡು ಥರ ಆಟ ಆಡಿಕೊಂಡು ಹೊರಟ್ವಿ. ಅದನ್ನೆಲ್ಲ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹೋದ್ವಿ. ಅಂದರೆ ನಾವು ಹೋಗ್ತಾ ಇರೋದನ್ನೇ ಈ ರೀತಿ ನಡೆಯೋದು ಗೊತ್ತಾಗಬಾರ್ದು. ಈ ರೀತಿ ಸ್ವಲ್ಪ ರೀಲ್ಸು ವ್ಯೂಸು ಎಲ್ಲ, ಅಂದರೆ ರೀಲ್ಸು ವಿಡಿಯೋ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೊರಟ್ವಿ.
ಬಬ್ಲು ಮಾತಾಡ್ಸ. ಬಬ್ಲು ಸಿಟ್ ಸಿಟ್ ಅಂದ್ರೆ ಇಲ್ಲ ಹೆಂಗಿರುತ್ತಾ?
ಇಲ್ಲ, ಎಲ್ಲ
ಜ ನಾನೇ ನಾನೇ ನಾನು ನಾನು ಎಲ್ಮಮ್ಮ ಎಲ್ಲ ಹೇಳೆ
ಬಬ್ಲು.
ಇದು ಆ ಕಡೆ ಬಂತು, ಇದು ಹಂಗ್
ಅವ್ರ ಮಂತ ಕೊಯ್ರ ಗುಣದ ಹೇಳ.
Sit Bablu, sit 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 sit.
Sit sit sit.
ಇಲ್ಲಿ ಲೈಟ್ ಇಲ್ಲ.
ಬೆಳಕೆ ಸೈಡಿಗೆ ಕರ್ಕಳೆ,
ಏ ಬಬ್ಲು, ಬಬ್ಲು, ಸಿಟ್ ಸಿಟ್. ಬೈ.
ಬೆಳಕೆ ಕರ್ಕಳೆ ಇನ್ನೊಂಚೂರ.
ಬಾ, ಹಿಂದೆ ಬರ್ತಿ.
ಏ ಚೋಪ್,
ಸಿಟ್ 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 ಬಬ್ಲು.
ಕತ್ತೆ ಅಳಿಯಲ್ವೇನಮ್ಮ?
ಇಲ್ಲ ಇಲ್ವಾ ಬೇಕು. ಸುಮ್ಮನೆ ಇರೋ.
ಏ ವಾಹ.
ಯಾಕೆ ಇದ್ಯಾ? ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಸುಮ್ಮ ಮನೆ ಕಡೆ ಕಾಣುವ.
ಒಳ್ಳೆ ಕಾಂತಾರದಲ್ಲಿ ದೇವ್ರನ್ನ ಹಿಂಗ ಹಾಕ್ತಾರಲ್ಲ, ದೇವ್ರ ಕೈನ ಹಿಂಗ ಹಾಕ್ತಾರಲ್ಲ, ಆತರ ಇದು ಕೈ ಹಿಂಗ್ ಸುತ್ತಿಸ್ಕೊಂತ.
ಆಯ್ತು. ಹಾಂ
ಅದೇ ಖುಷಿಯಲ್ಲಿ ಕಟ್ಬಿಡಿ ಸುಮ್ಮನೆ.
ಹಾಂ, ಎಷ್ಟು ಚೆನ್ನಾಗಿ ಬಿಟ್ಟೈತೆ ನೋಡು.
ಯಾಕಪ್ಪ?
ಔಷಧಿ ಹೊಡೆದಿದ್ಲಂತೆ.
ತಡಿ ತಡಿ ತಡಿ.
ಇದು ಎಲ್ಲಿಂದ ತಗೊಂಬಂದ್ ಹಾಕಿದ್ದೆ? ನಾವು ನೀವು ತಗೊಂಬಂದ. ಇಲ್ಲೊಂದು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದ್ದು.
ನೋಡ್ದೆ,
Sit Bablu, sit sit Bablu, sit
ಇದೆಲ್ಲಿಂದ ಸಿದ್ಧಗಂಗೆ?
ಚೆನ್ನಾಗಿದ್ದಂಗೆ ಒಂದ್ ಸಸಿ ಮಾಡ್ ಕಾಣ್ಬೇಕು.
sit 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 sit
ಯಾವ್ದಾ
ಎಲ್ಲವನ್ನೂ
sit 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 sit.
ನೋಡೀಗ
ಎಲ್ಲದೂ ಮಾಡ್ಬೇಕು.
ಅಮ್ಮ ಯಪ್ಪ,
ಎಷ್ಟು ಚಿಕ್ಕ ಗಿಡಕ್ಕೆ ಹೆಂಗ್ ಬಿಟ್ಟೈತ್ ನೋಡು.
jump.
ಇಲ್ಲೊಂದೈತ್ ನೋಡು. ಹಾ,
Sit Bablu, sit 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 sit.
ಎಷ್ಟು ಚೆನ್ನಾಗಿದೆ ಪಾ.
ಏನಿತ್ತಮ್ಮ ಅದ್ರೊಳಗಡೆ?
ಇಲ್ಲ, ಇದ್ರ ಮೇಲೆ ಹೋಗ್ಬೇಕಾ?
ಇದ್ರೊಳಗೆ ಏನೇ ಪಾಠ?
ಹಾ, ಪಾಟ್.
ಅಮ್ಮ, ಏನಿತ್ತು ಅದ್ರೊಳಗಡೆ?
ಎಷ್ಟ್ ಚೆನ್ನಾಗ್ ಬಂದೈತ್ ನೋಡ್, ನಾನು ಹಾಕ್ತೀನಿ ಇವಾಗ.
ಅಲ್ಲ, ಅದೇನೋ ಕೈ ಡೈಲಿ.
ಅಯ್ಯೋ, ಅದ ಹಿಂಗ್ ನೋಡ್ದಾಗ ಹಾಕ್ಬೇಕು ಅನ್ಸುತ್ತೆ. ನಾವು ಬರೋದ್ ನೋಡ್ಬಿಟ್ರೆ ತೆಗೆದು ಕಿತ್ತೆ ಅಸ್ತ್ ಬಿಡೋಣ.
ಇಲ್ಲ, ಒಂದ್ ನೀನ್ ಹಾಕಿರೋದ್ ನೋಡ್ರೆ ಹಂಗೆ ಅನ್ಸುತ್ತೆ.
ಓ,
ಇಲ್ಲೇ ಚೆನ್ನಾಗಿರ್ತದೆ. ಎಷ್ಟ್ ಚೆನ್ನಾಗ್ ಬಂದೈತೆ ನೋಡು. ಏನ್ ಮಾಡ್ಬೇಕು ಇದಕ್ಕೆ?
ಏನ್ ಮಾಡ್ಯಾಳ ಈ ಸತಿ ಚೆನ್ನಾಗಾಗ್ಯವೆ.
ಚೂರ್ ಚೂರ್ ಇಷ್ಟೇ ಇಷ್ಟೇ ಹಾಕಿದ್ಲ, ಇಲ್ಲ ತುಂಬಾ ಹಾಕಿದ್ಲ?
ಔಷಧಿ ಎಲ್ಲವಕ್ಕೂ ಹೊಡೆದವಳೆ ಅನ್ಸುತ್ತೆ. ಬದ್ನೆ ಗಿಡ ಕೊಡಿಯೋದ. ಹ್ಞೂ, ಬರ್ರಿ.
ಎಲ್ಲ ಮುಖ ತೊಳ್ಕೊಂಡು ಕಾಫಿ ಎಲ್ಲ ಕುಡಿದ್ಮೇಲೆ ನಮ್ಮ ಅಕ್ಕನ ಮಗ ದೀಪಾವಳಿ ಹಬ್ಬಕ್ಕೆ ಅಂತ ತಂದಿರ್ತಕ್ಕಂಥ ಪಟಾಕಿಗಳು ಇನ್ನೂ ಸ್ವಲ್ಪ ಉಳಿದಿದ್ದು, ಹಾಗೆ ರಿಷುಗೆ ಪಟಾಕಿ ಅಂದರೆ ಇಷ್ಟ, ಅವ್ನು ಬರ್ತಾನೆ ಹೊಡಿತಾನೆ ಅಂತೇಳಿ ಉಳಿಸಿದ್ದೆ ಅಂತೇಳಿ ಪಟಾಕಿಗಳನ್ನ ಉಳಿಸಿದ್ದ. ನಾವು ಈ ವರ್ಷ ನಮ್ಮನೇಲಿ ಏನು ಪಟಾಕಿಗಳನ್ನ ತಂದಿರಲಿಲ್ಲ, ಹಾಗೆ ರಿಷುನೇ ಅವ್ರ ಮನೆ ಹತ್ರದಿಂದ ತೊಗೊಂಬಂದು ಇಲ್ಲಿ ಒಂದು ಸ್ವಲ್ಪ ಹೊಡೆದಿದ್ವಿ. ಹಾಗಾಗಿ ನನ್ನ ಮಗನಿಗೂ ಕೂಡ ರೇಖಾ ಅವ್ರ ಮನೆ ಹತ್ರನೇ ಅವನು ಕೂಡ ಹೊಡೆದಿದ್ದ.
ರಿಷು ನಾನು ಅಂದರೆ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ಪಟಾಕಿ ಹೊಡೆದಿರಲಿಲ್ಲ, ಅವ್ರವ್ರ ಮನೇಲಿ ಅವ್ರವ್ರು ಹೊಡೆದಿದ್ವಲ್ಲ. ಈ ರೀತಿ ಈ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಅಂತೇಳಿ ನಮ್ಮ ಅಕ್ಕನ ಮಗ ಉಳಿಸಿರ್ತಕ್ಕಂಥ ಪಟಾಕಿನ ಹಚ್ಚಿ ಮತ್ತೆ ದೀಪಾವಳಿ ಹಬ್ಬನ ಧಾಮ್ ಧೂಮ್ ಅಂತ ಮಾಡಿದ್ವಿ ಅಂತ ಅನ್ನಿಸ್ತು. ಯಾಕಂತಂದರೆ ಮಕ್ಕಳ ಜೊತೆ ದೀಪಾವಳಿ ಹಬ್ಬ ಪಟಾಕಿ ಹೊಡೆದ್ರೆ ತಾನೇ ಹಬ್ಬ ಅಂತ ಅನ್ಸೋದು. ನಾನು ಹಬ್ಬ ಮಾಡಿದ ದಿವಸ ಆ ರೀತಿ ಅನ್ನಿಸ್ಲಿಲ್ಲ. ಇವತ್ತು ಪಟಾಕಿ ಹೊಡೆದ್ಮೇಲೆ ಕರೆಕ್ಟ್ ದೀಪಾವಳಿ ಮುಗೀತು ಅಂತ ಅನ್ನಿಸ್ತು. ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಪಟಾಕಿನ ಹೊಡೆದು ಕಿರ್ಚಾಡಿದ್ವಿ.
ಏ ಒಂದ್ ಹಚ್ಕೊಳ್ರ
ಹತ್ರಕ್ಕೆ ಕಾವಾಗುತ್ತೆ ಇಡೀ ಹತ್ರಕ್ಕೆ ಸುಮ್ಮನೆ ಮ್ಯಾಲೆ.
ದೊಡಮ್ಮ, ಒಂದ್ ಹಚ್ಚಿರ ಇಕ್ಕಿರ ಸಾಕು, ಇನ್ನೊಂದ್ ಹತ್ಕೊಳುತ್ತೆ.
ನನ್ ಫಸ್ಟ್ ಹಚ್ಚುತ್ತೆ. ಏ ಅದಮ್ಮ
ಏ ಇಕ್ಕಿರ ಒಬ್ರು ಹಚ್ಕೊಳ್ರಮ್ಮ, ಒಂದ್ ಹಚ್ಚಿರ.
ಸೇಫ್ಟಿಗೆ ಎಲ್ಲರೂ ಇನ್ನೊಂದ್ ಇನ್ನೊಂದ್ ಕೈಲಿ ಇಟ್ಕೊಂಡಿರ್ರಿ.
ಹಿಡೀರಿ ಹಿಡೀರಿ, ನಂದು ಇದು ಮಮ್ಮಿದು.
ಹಾ, ಈಗ ಹಚ್ಕೊ.
ಹೋಗೆ ನೀನು.
ಬೇಗ ಬೇಗ ಹಚ್ಚೋದು.
ನಾನು ಹತ್ಕೊಳ್ಳ.
ನಾನು ಹೇಳಿಲ್ವಾ, ಹಿಂಗೆ ಹಿಂಗೆ ಬೇಗ ಹಚ್ಚುತ್ತೆ.
ಹಚ್ಚಿರ್ಕಂಡ್ರಿ ಇವ್ರು.
ಇದ್ರಲ್ಲೇ ಬೇಗ ಹಚ್ಚೋದು.
ಬಿಡು, ಸಾಕು ಕೊಡು,
ಕೊಡು ಕೊಡು ಸಾಕು. ಏ ಅತ್ತೆ ಕೊಡು ಕೊಡು ಸಾಕು, ಕೊಡು.
ಸಾಕು ಸಾಕು.
ದೂರ ದೂರ ನಿಂತ್ಕೊಂಡು ಹಚ್ಚು. ಬಿಡು ಬಿಡು ಹಚ್ಚೋದು.
ಹಿಂಗೆ ಹಿಂಗೆ ನಿಧಾನಕ್ಕೆ ನಿಧಾನಕ್ಕೆ ಹಿಂಗೆ ಸಿ, ಜೋರಾಗಿ ಎಸಿಬೇಡ,
ನಾನು ಎಷ್ಟು ವರ್ಷ
ಹೆಂಗೆ?
ಹಿಂಗ್ ನಿಧಾನಕ್ಕೆ ಸಿ.
ಕೊಡಲ್ಲ, ನಾನು ಎಷ್ಟು ವರ್ಷ
ಅದು ಹತ್ತುತ್ತಿದ್ದಂಗೆ ಎಸ್ಬಿಟ್ಟು ಪಟ್ಟ ಅಂತ ಬಂದಿಲ್ಲ. ಸರಿ ಅದನ್ನು ಹಾ ಬಿಡು ಈಗ.
ಯಾಕೆ
ಅದು ಹತ್ತಿದ್ರೆ ಹಂಗೆ ಕಿತ್ಕೊಂಡೆ ಓದ್ತದು
ಅಯ್ಯೋ ಅವಳೆ ಹಸಿ.
ನಿಂಗ್ ಮ್ಯಾಕೆ ಮದ್ದು ಕಿತ್ತಿಲ್ಲ ಅಮ್ಮ. ಸೈ ಅನ್ನಂಗ್ ಗೊತ್ತು ನನಗ. ಬಸ್.
ಏಯ್
ತಾನೆ.
ನಂಗೆ ಹೇಳ್ದೆ ತಾನೆ ಮದ್ಕಿಲ್ಲ ಅಂದ್ರೆ.
ಯಾಕೆ ಕಿತ್ರೆ ಲೇಟ್ ಹೋಗುತ್ತಾ?
ಹಾ, ಅದು ಕರ್ರಗಿರತ್ತೆ.
ಎದ್ರಿಗೆ.
ರೇಟ್ ಹಾಕಿದ ಅದು ನಾಲ್ಕು ಮಗ ಆಗ್ತದೆ, ಯಾಕಡೆ ಯಾವ್ದಾಗುತ್ತೋ ಗೊತ್ತಿಲ್ಲ.
ಅಲ್ಲಿ
ಒಂದು.
ಅಂತೂ ಇಂತೂ ರಾತ್ರಿ 9 ಗಂಟೆವರೆಗೂ ಪಟಾಕಿನ ಹೊಡೆದ್ವಿ. ನನಗೆ ಇಲ್ಲಿಂದ ಅಲ್ಲಿಗೆ ಹೋಗಿನೇ ಸಾಕಾಗಿತ್ತು. ಪಟಾಕಿ ಹಚ್ಚೋಕೆ ನಿಂತ್ಕೊಂಡ್ಮೇಲೆ ಆ ಸಾಕಾಗಿದ್ದೆಲ್ಲ ಹೋಗೇ ಬಿಡ್ತು ಅಂತ ಹೇಳ್ಬೋದು. ಅದಾದಮೇಲೆ ಊಟ ಎಲ್ಲ ಮುಗಿಸಿ ಅಂತಂದರೆ ರಾತ್ರಿ 9:30 ಆಗಿತ್ತು. ನಮ್ಮ ಎರಡನೇ ಅಕ್ಕ ಅವ್ರ ಮನೇಲಿ ಫ್ರಿಡ್ಜಲ್ಲಿ ಅವಳು ಮೆಹಂದಿ ಕೊನೆ ಇಟ್ಟಿದ್ಲು. ಸುಮ್ಮನೆ ನಮಗೇನು ಮೆಹಂದಿನ ಬಿಡೋದಕ್ಕೆ ಬರೋದಿಲ್ಲ, ನಮ್ಗೆ ಯಾರಿಗೂ ಕೂಡ ಅಷ್ಟು ಪ್ರೊಫೆಷನಲಾಗಿ ತುಂಬ ಚೆನ್ನಾಗಿ ಬರೋದಿಲ್ಲ. ಸುಮ್ಮನೆ ಚಿತ್ರ ವಿಚಿತ್ರವಾಗಿ ಗೊಂಬೆಗಳನ್ನ rangoli ಗಳನ್ನ ಬಿಡಿಸ್ಕೊತ ರಿಷು ಆಡ್ಕೊತಿದ್ದ ಈ rangoli ನ ನೋಡಿ, ಅದನ್ನು ನೋಡಿ ನಾವು ಕೂಡ ಏನೇನೋ ಕಾಮಿಡಿಯಾಗಿ ಆ ಥರ ಮಾತಾಡ್ತಿದ್ವಿ. ಅದನ್ನ ವಾಯ್ಸ್ ಓವರ್ ಆಗಿ ಬಿಡೋಣ ಅಂತ ಅಂದ್ಕೊಂಡ್ವಿ. ನೀವೇನು ಇವರೆಲ್ಲ ಇಷ್ಟು ಇದಾಗಿ ಮಾತಾಡ್ತಾರೆ ಅಂತ ಅಂದ್ಕೊಂಡ್ಬಿಡ್ತೀರ ಅನ್ನೋ ಕಾರಣಕ್ಕೆ ತುಂಬ ಸಿಲಿ ಸಿಲಿಯಾಗಿತ್ತಲ್ಲ, ಅದಕ್ಕೋಸ್ಕರ ನಾನು ವಾಯ್ಸ್ನ ಬಿಡಲಿಲ್ಲ. ಮೆಹಂದಿ ಎಲ್ಲ ಹಾಕ್ಕೊಂಡು ನಮ್ಮ ದೊಡ್ಡಕ್ಕ ಅವ್ರ ಮನೆ ಕಡೆ ಬಂದ್ವಿ. ಬಬ್ಲು ಇದು ಯಾವಾಗಲೇ ಹೋದರೂ ಕೂಡ ಯಾಕೆ ರಿಷುನು ಮತ್ತು ರೇಖಾ ನನ್ನ ಮೈದ್ನ ಯಾರೇ ಹೋದರೂ ಕೂಡ ಇದೇ ರೀತಿ ಆಡಿಸ್ತಾನೆ. ಕಾರಣ ರೇಖಾ ಅವ್ರ ಮನೇಲಿ ಅದು ಚಿಕ್ಕ ಮರೀಲಿ ಇದ್ದಿದ್ದು, ಕೆಲವೊಂದು ವರ್ಷಗಳ ಕಾಲ ಅಲ್ಲೇ ಇತ್ತು. ಸ್ವಲ್ಪ ದೊಡ್ಡದಾದ್ಮೇಲೆ ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳಿ ಅದನ್ನು ನಮ್ಮ ಅಕ್ಕ ಅವ್ರ ಊರಿಗೆ ಕಳಿಸಿದ್ಲು. ಅದಕ್ಕೋಸ್ಕರ ನಾಯಿಗಳು ಯಾರನ್ನೂ ಕೂಡ ಮರೆಯೋದಿಲ್ಲ, ಎಷ್ಟೇ ದಿನ ಎಷ್ಟೇ ವರ್ಷ ಆದರೂ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಬಬ್ಲು ರಿಷುನ ಹತ್ರ ಯಾವಾಗಲೂ ಹೀಗೆ ಆಡ್ತಾನೆ.
ರಾತ್ರಿ 10 ಗಂಟೆ ಅಷ್ಟರಲ್ಲಿ ನನ್ನ ಮಗ ಊಟ ಮಾಡ್ತಿದ್ದ. ನಾನು ಸ್ವಲ್ಪ ಮೆಹಂದಿ ಎಲ್ಲ ಹಾಕ್ಕೊಂಡು ಈ ರೀತಿಯಾಗಿ ವಿಡಿಯೋ ಮಾಡೋದಕ್ಕೆ ಹೋದರೆ ರೇಖಾ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಅಂದರೆ ಕಾಮಿಡಿಯಾಗಿ ಅಡ್ಡ ಬರೋದು ಆ ಥರ. ನಾವಂತೂ ಎಲ್ಲರೂ ಒಟ್ಟಿಗೆ ಸೇರಿಕೊಂಡ್ರೆ ತುಂಬ ಫನ್ ಇರುತ್ತೆ, ತುಂಬ ಖುಷಿ ಇರುತ್ತೆ, ತುಂಬ ಎಂಜಾಯ್ ಇರುತ್ತೆ. ಸಣ್ಣ ಸಣ್ಣ ವಿಷಯದಲ್ಲೂ ಖುಷಿಯಾಗಿರಬೇಕು ಅನ್ನೋದು ನನ್ನ ಉದ್ದೇಶ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಅದೆಲ್ಲ ಆದಮೇಲೆ ನಮ್ಮ ಅಕ್ಕನ ಮಗ ಹಾಗೆ ಅವನ ಫ್ರೆಂಡು ಎಲ್ಲ ಗೃಹ ಪ್ರವೇಶದ ಮನೆ ಹತ್ರದಿಂದ ಬಂದರು. ಅವನು ಅಲ್ಲಿಂದಲೇ ವೀಳ್ಯದೆಲೆನ ತೊಗೊಂಬಂದಿದ್ದ. ನಮಗೆ ಇದು ಎಲ್ಲರೂ ಒಟ್ಟಿಗೆ ಸೇರಿಕೊಂಡಾಗ ನಾವು ನೀವೆಲ್ಲ ವೀಳ್ಯದೆಲೆ ಹಾಕೋದು ಎಲ್ಲ ವಿಡಿಯೋಗಳಲ್ಲಿ ತೋರಿಸ್ತೀರಾ, ಏನು ಪರ್ಮನೆಂಟಾಗಿ ನೀವು ವೀಳ್ಯದೆಲೆನ ಡೈಲಿ ಹಾಕ್ತೀರಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ನಾವು ಡೈಲಿ ವೀಳ್ಯದೆಲೆನ ಹಾಕಲ್ಲ. ಈ ರೀತಿ ಫಂಕ್ಷನ್ಗಳಲ್ಲಿ ಊಟ ಆದಾಗ ಎಲ್ಲರೂ ಒಟ್ಟಿಗೆ ಸೇರಿಕೊಂಡಾಗ ನಾವು ಅಡಿಕೆಲೆನ ಹಾಕೋದುಂಟು. ಅದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಯಾವುದೇ ತಾಂಬೂಲ, ಹೊಗೆ ಸೊಪ್ಪು ಈ ಥರ ಹಾಕ್ದಲ್ಲೇ ತಂಬಾಕು, ತಾಂಬೂಲ ಅಲ್ಲ, ಅಡಿಕೆಲೆನ ಹಾಕ್ಕೊಂಡ್ರೆ ಒಳ್ಳೆಯದು. ನಾವು ಯಾವಾಗಲಾದರೂ ಈ ಥರ ಅಷ್ಟೇ ಎಲ್ಲರೂ ಸೇರಿಕೊಂಡಾಗ ಅಡಿಕೆಲೆನ ಹಾಕ್ಕೊತೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಾಳೆ ಇನ್ನೊಂದು ವ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಚಿಕ್ಕ ಚಿಕ್ಕ ವಿಷಯಗಳನ್ನು ಎಂಜಾಯ್ ಮಾಡಿ.